ನೋಡಿ, ಯಾವುದೇ ರಸ್ತೆಗೆ, ಪಾರ್ಕಿಗೆ, ಸರ್ಕಲ್ಗಳಿಗೆ ಹೆಸರನ್ನು ಇಡಬೇಕಾದ್ರೆ ಅದನ್ನು ಕೌನ್ಸಿಲ್ ಶಿಫಾರಸ್ ಮಾಡಿ ಕೊಡಬೇಕು ಮತ್ತು ಸಾರ್ವಜನಿಕರ ಆಕ್ಷೇಪಣೆಗೆ ಕೊಡಬೇಕು. ತದನಂತರ ಕೌನ್ಸಿಲ್ ಅನುಮತಿ ಪಡೆದ ನಂತರ ಸರ್ಕಾರಕ್ಕೆ ಕಳಿಸಿ, ಸರ್ಕಾರದ ಅನುಮತಿಯ ನಂತರ ಅಲ್ಲಿಗೆ ಹೆಸರಿಡುವಂಥದ್ದು ವಾಡಿಕೆಯಲ್ಲಿರೋ, ಅಂದರೆ ನಿಯಮ ಇರ್ತಕ್ಕಂಥದ್ದು. ಆದರೆ ಈಗಾಗಲೇ ಪ್ರಿನ್ಸ್ ರಸ್ತೆ ಅಂತ ಅಲ್ಲಿ ಹೆಸರು ಇರೋದ್ರಿಂದ ನಿಯಮದ ಪ್ರಕಾರ ಫಸ್ಟು ಆ ಹೆಸರನ್ನು ಬದಲಾಯಿಸಲಿಕ್ಕೆ ಸರ್ಕಾರಕ್ಕೆ ಕಳಿಸ್ಬೇಕು. ಈ ಥರದ್ದೊಂದು ಪ್ರಪೋಸಲ್ ಇದೆ. ಸರ್ಕಾರ ಅದಕ್ಕೆ ಅನುಮತಿ ಕೊಡಬೇಕು. ತದನಂತರ ಅದನ್ನು ಕೌನ್ಸಿಲ್ನಲ್ಲಿ ಇಡಬೇಕು. ಅಲ್ಲಿ ಪಾಸ್ ಮಾಡಿ ಆಮೇಲೆ ಸಾರ್ವಜನಿಕರ ಆಕ್ಷೇಪಣೆ ಏನಾದ್ರು ಇದ್ದರೆ ಅಂತೇಳಿ ಸಾರ್ವ ಪಬ್ಲಿಕ್ ನೋಟಿಫಿಕೇಷನ್ ಕೊಡಬೇಕು. ಇದಿಷ್ಟು ನಿಯಮ. ಇವರು ಈಗಾಗಲೇ ಮೊದಲೇ ಹೆಸರಿರೋದ್ರಿಂದ ಈ ಹೆಸರನ್ನು ಬದಲಾಯಿಸಲಿಕ್ಕೆ ಫಸ್ಟು ಸರ್ಕಾರಕ್ಕೆ ಅನುಮತಿ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರ. ನಾನು ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ, ಮೈಸೂರಿಗೆ ಮಹಾರಾಜರ ಅಪಾರವಾದಂಥ ಕೊಡುಗೆ ಇದೆ. ದೇಶದಲ್ಲಿ ಯಾವ ರಾಜರು ಕೂಡ ಮಾಡದೇ ಇರೋಷ್ಟು ಜನರ ಏಳಿಗೆಗೆ ಶ್ರಮಿಸಿದ್ದಾರೆ. ಅವತ್ತಿನ ಕಾಲದಲ್ಲೇ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ರೀತಿಯಲ್ಲಿ ಆಡಳಿತವನ್ನು ಮಾಡಿರ್ತಕ್ಕಂಥ ದೇಶದ ಯಾವ್ದಾದ್ರು ರಾಜರಿದ್ದರೆ ಅದು ಮೈಸೂರಿನ ರಾಜರು. ಈಗಾಗಲೇ ಪ್ರಿನ್ಸಸ್ ಅವರ ಹೆಸರು ಅಲ್ಲಿರೋದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಈ ಗೊಂದಲಕ್ಕೆ ತಾವೇ ತೆರೆಯನ್ನು ಎಳಿಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಅವ್ರನ್ನ ಕೇಳ್ಕೊತೀನಿ. ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅವರು ಮೈಸೂರಿನವರೇ ಆದ್ದರಿಂದ ಬೇರೆ ಬೇಕಾದಷ್ಟು ರಸ್ತೆಗಳಿದೆ, ಅಲ್ಲೆಲ್ಲಾದರೂ ಒಂದು ಕಡೆ ಮುಖ್ಯಮಂತ್ರಿಯವರ ಹೆಸರನ್ನು ಇಡೋವಂಥ ಕೆಲಸ ಆದರೆ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸರ್, ಏನಕ್ಕೆ ಅಂತಂದ್ರೆ ನೀವು ಹೇಳ್ದಂಗೆ ಹೆಸರನ್ನ ಬದಲಾಯಿಸೋದಕ್ಕೆ ಅವಕಾಶ ಇದೆಯಾ ಅನ್ನುವಂಥದ್ದು.
ಅದು ಈಗ ಇಲ್ಲಿ ಕೌನ್ಸಿಲ್ಗೆ ಯಾವುದೇ ಹೆಸರುಗಳನ್ನು ಬದಲಾಯಿಸೋಕ್ಕೆ ಕೌನ್ಸಿಲ್ಗೆ ಅಧಿಕಾರ ಇಲ್ಲ ಇಲ್ಲ ನಿಯಮದ ಪ್ರಕಾರ ಇಲ್ಲಿ ಇವ್ರಿಗೆ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ.
ಇವರು ಸರ್ಕಾರಕ್ಕೆ ಕಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ತದನಂತರ ಅದು ಬಂದ ಮೇಲೆ ಕೌನ್ಸಿಲ್ ಅಪ್ರೂವಲ್ ಆಗಬೇಕು, ಪಬ್ಲಿಕ್ ನೋಟಿಫಿಕೇಷನ್ ಆಗಬೇಕು.
ಹ್ಮ್
ಯಾವುದೇ ಸಾರ್ವಜನಿಕರ ಆಕ್ಷೇಪಣೆ ಬರಲಿಲ್ಲ ಅಂತ ಅಂದಮೇಲೆ ಅಥವಾ ಬಂದರೆ ಅದು ಸಮಂಜಸವಾಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಪರಿಶೀಲನೆ ಮಾಡಬೇಕು. ನಂತರ ಮತ್ತೆ ಅದನ್ನು ಸರ್ಕಾರಕ್ಕೆ ಕಳಿಸ್ಬೇಕು.
ಹ್ಮ್ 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 ಹ್ಮ್
ಅಲ್ಲಿಂದ ಸರ್ಕಾರದಿಂದ ಅನುಮತಿ ಆಗಿ ಬಂದ ನಂತರ ಇಲ್ಲಿ ಹೆಸರಿಡುವಂಥ ಕೆಲಸ ಆಗಬೇಕು.
ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಏನಾದ್ರು ವಿರೋಧ ಇದ್ರೆ ಅವಕಾಶ ಇಲ್ಲ.
ಖಂಡಿತ ಇಲ್ಲ. ಏಕೆಂದರೆ ಅದು ಬಹುತೇಕರು ಇವತ್ತು ಅದನ್ನು ವಿರೋಧ ಮಾಡ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆ ರೀತಿಯಾದಂಥದ್ದು ಅವಕಾಶ ಕಡಿಮೆ ಇದೆ. ಅದಕ್ಕೆ ನಾನು ನಿಮ್ಮ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಈ ಗೊಂದಲಕ್ಕೆ ತಾವೇ ತೆರೆಯನ್ನು ಎಳಿಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತೀನಿ.
ಏನಕ್ಕೆಂದ್ರೆ ಸರ್, ಒಂದು ಇರೋ ಹೆಸರನ್ನ ಮತ್ತೆ ಬದಲಾಯಿಸ್ಕೊಂಡ್ರೆ ಸರ್ಕಾರ ಅನುಮತಿ ಕೊಟ್ಟು ಬದಲಾಯಿಸಿದ್ರೆ ಕಾನೂನು ಹೋರಾಟ ಮಾಡ್ಬೋದು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಅಂದರೆ ಸರ್ಕಾರ ಇದಕ್ಕೆ ಅಂತಿಮವಾದಂಥ ನಿರ್ಣಯವನ್ನು ಕೈಗೊಳ್ಳಲಿಕ್ಕೆ ಸರ್ಕಾರಕ್ಕೆ ಅಂದರೆ ಅವಕ್ಕೆ ಸರ್ಕಾರಕ್ಕೆ ಅಧಿಕ ಪರಮಾಧಿಕಾರ ಇದೆ.
ಹೌದು.
ಹಾಗಾಗಿ ಸರ್ಕಾರ ಏನು ಬೇಕಾ ತೀರ್ಮಾನ ಮಾಡ್ಬೋದು.
ಹ್ಮ್ ಹ್ಮ್
ಆದರೆ ಮೈಸೂರು ಮಹಾರಾಜರು, ಮೈಸೂರಿನ ಮಹಾರಾಣಿಯವರು ಅವರೆಲ್ಲರೂ ಕೂಡ ಒಂದು ದೊಡ್ಡ ಕೊಡುಗೆಯನ್ನು ಮೈಸೂರಿಗೆ ಕೊಟ್ಟಿದ್ದಾರೆ.
ಹೌದು.
ಇವತ್ತು ಮೈಸೂರು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಮೈಸೂರನ್ನು ಇವತ್ತು ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ, ಯೋಗ ನಗರಿ, ಸ್ವಚ್ಛ ನಗರಿ, ಈ ಎಲ್ಲ ಬಿರುದುಗಳೇನಿದೆ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಮೈಸೂರಿನ ಮಹಾರಾಜರು. ಹಾಗಾಗಿ ಈಗಾಗಲೇ ಅವರ ಹೆಸರು ಇರೋದ್ರಿಂದ ಇದನ್ನು ಅದನ್ನು ತೆರವುಗೊಳಿಸಿ, ಆ ಹೆಸರನ್ನು ತೆರವುಗೊಳಿಸಿ ಬೇರೆ ಹೆಸರು ಇಡೋ ಅಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಂದ್ರೆ ಅವಶ್ಯಕತೆ ಇಲ್ಲ.
ಬೆ ಅದು ಬೇಡ ಅಂತ.
ಹ್ಮ್ ಹ್ಮ್
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವಿಸಬೇಕು.
ಹೌದು.
ಮೈಸೂರು ಜಿಲ್ಲೆಯವರೇ, ಅವರು ಸಾಕಷ್ಟು ಕೆಲಸ ಮಾಡಿದ್ರು. ಆದರೆ ಅದನ್ನು ಬೇರೆ ರಸ್ತೆಗೆ ಇಡೋ ಅಂಥದ್ದು ಆಗಬೇಕು.
ಅಂದ್ರೆ ಕಾಂಗ್ರೆಸ್ನವರು ಒಂದಷ್ಟು ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಸರ್ ಈ ಹೇಳಿಕೆ ಪ್ರಕಾರ.
ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಇರ್ಬೋದು, ಪ್ರಮುಖರು ಇರ್ಬೋದು, ಮುಖ್ಯಸ್ಥರು ಇರ್ಬೋದು, ಇವರೆಲ್ಲರ ಅಭಿಲಾಷೆ ಏನಿದೆ ಇದಕ್ಕೆ ಮುಖ್ಯಮಂತ್ರಿಗಳೇ ಇದಕ್ಕೆ ಇದಕ್ಕೆ ತೆರೆಯನ್ನು ಎಳೆಯುವಂಥ ಕೆಲಸವನ್ನು ಮಾಡಬೇಕು.
ತೆರೆ ಎಳೀಬೇಕು.
ಹಾಗಾಗಿ ಮತ್ತೊಮ್ಮೆ ನಿಮ್ಮ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ನೀವು ಈ ವಿವಾದಕ್ಕೆ ತೆರೆಯನ್ನು ಎಳಿಬೇಕು. ಏನು ಮೈಸೂರಿನ ಮಹಾರಾಜರ ಒಂದು ಗೌರವ ಏನಿದೆ, ಮಹಾರಾಣಿಯವರ ಗೌರವಕ್ಕೆ ಏನಿದೆ ಆ ರಸ್ತೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ತಾವು ಕೂಡ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.